तुळशी माळ ही श्वासांची तुटे.
ನಮಸ್ತೆ ವೀಕ್ಷಕರೇ, ನಿಮಗೆ ನಾನು ನಾಳೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದೆ. ಭಕ್ತಿ ವಿಜಯಲ್ಲಿ ಸಾಕಷ್ಟು ಭಕ್ತರ ಕಥೆನ, ಶ್ರೀ ಪಾಂಡುರಂಗನ ಮಹಿಮೆನ, ಕೀರ್ತನೆನ ಎಲ್ಲವನ್ನೂ ಹೇಳಿದ್ದಾರೆ. ಅದರಂತೆಯೇ ಒಬ್ಬೊಬ್ಬರ ಕತೆ ಅಂದರೆ ಅದ್ಭುತವಾದ ಕತೆ. ಭಕ್ತಿಗೆ ಭಗವಂತ ಹೆಂಗೆ ಮೆಚ್ತಾನೆ, ಭಗವಂತ ಹೇಗೆ ಅವ್ರ ಹತ್ರ ಬರ್ತಾನೆ ಅಂತ ಅನ್ನೋದು ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅದರಲ್ಲಿ ವಿಶೇಷವಾಗಿ ಎಲ್ಲರ ಭಕ್ತರು ಕೂಡ ಕೆಲವೊಂದು ಆ ಕಾಲದಲ್ಲಿರೋ ಹೆಸರು ಮಾಡಿರೋ ಭಕ್ತರು ಹೆಸರಿಗಿಂತ ಅವರು ಆ ಭಕ್ತಿಗೇ ಒಂದು ನೂರು ಕೋಟಿ ಪ್ರೇಮನ ಗಳಿಸಿರೋದು ಪಾಂಡುರಂಗನ ಹತ್ರ. ಅದಕ್ಕೋಸ್ಕರನೇ ಪಾಂಡುರಂಗ ಅವ್ರನ್ನೆಲ್ಲರೂ ತನ್ನ ಹತ್ರನೇ, ತನ್ನ ಮಂದಿರದಲ್ಲೇ ಎಲ್ರಿಗೂ ಜಾಗನ ಕೊಟ್ಟಿದ್ದು. ಭಕ್ತ ಪುಂಡರೀಕ ಆಯಿತು, ಸಂತ ಜ್ಞಾನೇಶ್ವರಿ, ಸಂತ ತುಕಾರಾಮ, ಸ್ವಾಮಿ ಏಕನಾಥರು, ಸಂತ ನಾಮದೇವ, ಸಂತ ಸಕುಬಾಯಿ, ಭಕ್ತ ಗೋರಾ ಕುಂಬಾರ, ಭಕ್ತ ದಾಮೋಜಿ ಪಂತರು, ಜನಾಬಾಯಿ ಚರಿತ್ರೆ ಅದ್ಭುತವಾದ ಕಾನೋಪಾತ್ರ, ಭಕ್ತ ಚೋಕಾಮೇಳ, ಭಕ್ತ ಕೇಶವಸ್ವಾಮಿ, ಮಹಾಭಕ್ತ ಬೋಂದಲಾ ಬಾಬಾ, ಭಕ್ತ ಕೋಮೋದಾಸರು, ಭಕ್ತ ಜಗನೀತ್ರ ನಾಗನಾಥ ಸ್ವಾಮಿ, ಭಕ್ತ ಹರಿಪಾಲದಾಸ, ಶ್ರೀ ಪುರಂದರದಾಸರು, ಶ್ರೀ ತುಳಸಿದಾಸರು, ಶ್ರೀ ಸಮರ್ಥ ರಾಮದಾಸರು, ಭಕ್ತ ಕಬೀರ್ದಾಸರು, ಶ್ರೀ ಸದ್ಗುರು ಬ್ರಹ್ಮ ಚೈತನ್ಯರು, ಗೋಂದಾವರಿ ಲೇಖ ಮಹಾರಾಜರು, ಶ್ರೀ ಸದ್ಗುರು ಬ್ರಹ್ಮಾನಂದರು, ಭದ್ರಾಚಲ ರಾಮದಾಸರು, ಭಕ್ತ ಭಕ್ತ ಪೈತನರು, ಶ್ರೀ ಕನಕದಾಸರು, ಭಕ್ತ ಮೀರಾಬಾಯಿ, ಭಕ್ತ ನರಸಿಂಹ ಮೇಹಾತ, ಭಕ್ತ ಸುರದಾಸ ಹಾಗೂ ಶ್ರೀದೇವಿ, ಮಹಾಕವಿ ಸಂತ ಜಯದೇವ, ರಾಜ ಗೋಪಿಚಂದ, ಮತ್ಸ್ಯೇಂದ್ರನಾಥ, ಶ್ರೀ ರಾಮಕೃಷ್ಣ ಪರಮಹಂಸರು, ಜಗನ್ನಾಥ ಪಂಡಿತರು, ಭಕ್ತ ವಿಪ್ರನಾರಾಯಣ, ಭಕ್ತ ಭಾನುದಾಸ, ಇನ್ನೂ ಹಾಗೆ ಸಾಕಷ್ಟು ಜನ ಭಕ್ತರಿದ್ದಾರೆ. ನಾ ಈಗಿನ ಹತ್ರ ಹತ್ರದಲ್ಲೂ ಕೂಡ ಸಾಕಷ್ಟು ಜನ ಭಕ್ತರು ಆಗಿದ್ದಾರೆ. ಯಾಕೆ ಇಷ್ಟು ಅದ್ಭುತವಾಗಿ ಪಾಂಡುರಂಗನಿಗೆ ಒಲಿದರು ಅಂತ ಹೇಳಿದರೆ, ನೀವು ಯಾವ ದೇವ್ರನ್ನ ಒಲಿತಾರೋ ಇಲ್ಲೋ, ಬಟ್ ಕೇವಲ ನಾಮಸ್ಮರಣೆಗೆ ಒಲಿಯೋ ಒಂದೇ ಒಂದು ದೇವರು ಅಂದರೆ ಪಾಂಡುರಂಗ.
ಇಷ್ಟು ನೀವು ಕೂತ್ಕೊಂಡಾಗ ವಿಠಲ ಅನ್ನಿರಿ, ಎದ್ರೆ ವಿಠಲ ಅನ್ನಿರಿ. ಅಷ್ಟು ಅನನ್ಯವಾದ ಮೂರು ಅಕ್ಷರ ವಿಠಲ. ಈ ಮೂರು ಅಕ್ಷರನ ಸ್ಫಟಿಸಿದರೆ ಪಾಂಡುರಂಗ ಒಲಿತಾನೆ ಅಂತ ಹೇಳಿದ್ರು. ಅಷ್ಟೇ ಜ್ಞಾನೇಶ್ವರ ಮೌಲಿಯರು ವಿಠಲ ಬಗ್ಗೆ ಅನನ್ಯವಾಗಿ ಭಕ್ತಿ ಇತ್ತು. ಬಟ್ ಒಂದು ಅದ್ಭುತವಾದ ಅಭಂಗ ಹೇಳಿದ್ದಾರೆ, ವಿಠಲ ತಾಳ ವಿಠಲ ದಿಂಡಿ ಅಂತ ಹೇಳಿ. ಆ ಅಭಂಗ ಕೇಳಿದರೆ ಸಾಕು, ಏನು ಹೇಳಿದರೂ ಕಡಿಮೆನೆ. ವಿಠಲ ತಾಳ ವಿಠಲ ದಿಂಡಿ, ವಿಠಲ ದೊಂಡಿ ಉಚ್ಚಾರ, ವಿಠಲ ಅವಕಾಯ ಬಂಡವಾಳ, ವಿಠಲ ಬೋಲ ವಿಠಲ, ವಿಠಲನಾದ ವಿಠಲ ಭೇದ, ವಿಠಲ ಚಂದ ವಿಠಲ, ವಿಠಲ ಸುಖ ವಿಠಲ ದುಃಖ, ತುಕಾಯ ಮುಖ ವಿಠಲ ಅಂತ ಹೇಳಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಪ್ರತಿಯೊಂದನ್ನು ವಿಠಲ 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 ಅಂತ ಹೇಳ್ತಾ ಇದ್ದರೆ ಯಾವುದೂ ಏನೂ ಬೇಡ. ಯಾಕಂದರೆ ಸುಖ ದುಃಖ ಅಂದ ಚಂದ ಎಲ್ಲವೂ ಈ ಅಭಂಗದಲ್ಲೇ ಕೊಟ್ಬಿಟ್ಟಿದ್ದಾರೆ ತುಕೋಬಾರಾಯರು. ನೀ ವಿಠಲ ಅಂತ ಹೇಳು, ತಾಳನ ಬಾರಿಸು, ಆಮೇಲೆ ದಿಂಡಿ ಜೊತೆ ಹೋಗು, ಆಮೇಲೆ ಮಾ ಬಾಯಿಂದ ಬರೀ ವಿಠಲ ಅಂತ ಉಚ್ಚಾರಿಸು, ನಾದ ವೇದ ಚಂದ ಸುಖ ದುಃಖ ತುಕಾಮುಖ ವಿಠಲ ಅಂದರೆ ತುಕೋಬಾರಾಯನ ಮುಖದಲ್ಲಿ ಬರೇ ವಿಠಲ. ಇಷ್ಟು ಅಂದವಾದ ಮಾತು ವಿಠಲ ಅಂತ ಹೇಳಿ. ಯಾರು ವಿಠಲ ಅಂತ ಹೇಳ್ತಾರೆ ನೋಡಿ, ಅದು ನಮ್ಮ ಎದೆಯಿಂದ ಹೊರಗಡೆ ಬರುತ್ತೆ. ಹಾರ್ಟಿಗೆ ಒಂದು ಕೆಲಸ ಕೊಟ್ಟಂಗಾಗುತ್ತೆ. ಯಾರು ಜಾಸ್ತಿ ವಿಠಲ್ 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 ಅಂತಾರಲ್ಲ, ಅವರಿಗೆ ಹಾರ್ಟ್ ಅಟ್ಯಾಕೇ ಆಗಲ್ಲ ಅಂತೆ. ಎಷ್ಟೋ ಜನ ಹೇಳ್ತಾರೆ, ಯಾರಿಗೆ ಹಾರ್ಟ್ ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ಪಲ್ಸ್ಗಳು ಸ್ಲೋ ಆಗಿರುತ್ತೆ, ಅವರ ಬಾಯಿಂದ ವಿಠಲ್ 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 ಅಂತ ಹೇಳಿಸಿ ಖಂಡಿತ ಸರಿ ಹೋಗುತ್ತೆ ಅಂತ. ಆ್ಯಕ್ಚುಲಿ ಕೋವಿಡ್ನಲ್ಲೂ ಕೂಡ ಅದನ್ನೇ ಹೇಳಿದರು, ಪಲ್ಸ್ ಯಾರು ಕಡಿಮೆ ಇದೆ ಆಗ ವಿಠಲ್ ವಿಠಲ್ ಅನ್ನಿ ಅಂತ ಹೇಳಿ. ಇಷ್ಟು ಅದ್ಭುತವಾದ ಭಕ್ತಿ ವಿಜಯ. ಈ ಭಕ್ತಿ ವಿಜಯ ಅನ್ನೋದು ಎಲ್ರಿಗೂ ಭಕ್ತರಿಗೆ ವಿಜಯನಾನೇ ಕೊಡಿಸ್ತಾ ಹೋಗ್ತಾರೆ. ಎಷ್ಟು ಜನ ಭಕ್ತರಿದ್ದಾರಲ್ವ ಸ್ವಾಮಿ ಸೇವಕರು. ಸೇವಕರು ಅನ್ನೋಕ್ಕಿಂತ ಸ್ವಾಮಿಗೆ ದಯ ಪಾಲಿಸಿದ ಪರಮಾತ್ಮನ ಅನುಗ್ರಹ ಪಡೆಯೋರು ಅವರ ಮಕ್ಕಳು ಮಕ್ಕಳು ಅಂತ ಅನ್ಬೋದು ಅಲ್ವ. ಅದಕ್ಕಿಂತ ಜಾಸ್ತಿ ಸ್ವಾಮಿಗೆ ಏನೂ ಕೇಳದೇ ಇರೋ ಅವನ ಭಕ್ತಿಗೆ ಮಾತ್ರ ಒಲ್ದಿರೋರು ಇವರು. ಯಾಕಂದರೆ ಸ್ವಾಮಿ ಇವ್ರಿಗೆಲ್ಲನೂ ದಯ ಪಾಲಿಸ್ಬಿಟ್ರೆ. ತುಕೋಬಾರಾಯರನ್ನ ನೀವು ಕೇಳಿರ್ಬೋದು, ಅವ್ರ ಹತ್ರ ಇರೋ ಆಸ್ತಿನೆಲ್ಲವನ್ನು ದಾನ ಮಾಡಿಬಿಟ್ಟಿರ್ತಾರಂತೆ ಪ್ರತಿಯೊಂದನ್ನು.
ಎಂಥ ರಾಜ ಅವನು ತುಕೋಬಾರಾಯ, ತನ್ನ ಪಾಲಿಗೆ ಬಂದಿರೋ ಆಸ್ತಿನೆಲ್ಲ ಭಕ್ತಿಗೆ ಇದಾಗಿ ಎಲ್ಲವನ್ನು ದಾನ ಮಾಡಿಬಿಡ್ತಾರೆ. ಆದರೆ ಜಿಜಾಬಾಯಿ ಎಂಥ ತಾಯಿ, ನಿಮಗೆ ಹೇಳಬೇಕು ಅಂದರೆ ಒಂದು ಮಾತು ಕೂಡ ದಾನ ಮಾಡ ಮಾಡಬೇಡಿ ಅಂತ ಅನ್ನಲ್ಲ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಎಲ್ಲನೂ ದಾನ ಮಾಡ್ತಾಯಿದ್ದಾರೆ, ನಾಳೆ ನಿನಗೇನಿದೆ ಅಂತ ಹೇಳಿದ್ರೆ ಒಂದೇ ಮಾತು ಹೇಳ್ತಾರಂತೆ, ಎಲ್ಲ ಇದ್ದು ಅವರೇ ಇಲ್ಲ ಅಂದರೆ ಏನು ಮಾಡೋದು, ನನಗೆ ತುಕೋಬರಾಯನೇ ಅತಿ ಮುಖ್ಯ, ಏನೂ ಬೇಡ, ಅವನು ಏನು ಮಾಡ್ತಾನೋ ಮಾಡಲಿ ಅಂತ ಹೇಳಿ. ಆದರೆ ಜಗಳ ಕೂಡ ಆಡ್ತಾ ಇರ್ತಾರೆ. ಆದರೆ ಆ ಜಗಳಕ್ಕೆ ಸ್ವ ಸ್ವತಃ ಪಾಂಡುರಂಗನೇ ಬಂದು ಎಲ್ಲವನ್ನೂ ಕರುಣಿಸ್ತಿರ್ತಾರೆ. ಯಾಕಂದರೆ ಜಿಜಾಬಾಯಿ ಯಾವತ್ತು ನೋವನ್ನು ಅಂದ್ಕೊಂಡಿರ್ತಲ್ಲ, ನೆಕ್ಸ್ಟನೇ ಕ್ಷಣನೇ ಪಾಂಡುರಂಗ ಬಂದು ಏನು ಅಂದ್ಕೊಂಡಿರ್ತಾರೆ ಎಲ್ಲವನ್ನು ಕೊಟ್ಟು ಹೋಗ್ತಿರ್ತಾರಂತೆ. ಅದು ಭಕ್ತಿ ವಿಜಯಲ್ಲಿ ಬರ್ದಿರೋದಿದೆ. ಏನು ಮನೆಯಲ್ಲಿ ಏನೂ ಇಲ್ಲ ಅಂತ ಅಂದ್ಕೊಂಡಾಗ ಸ್ವತಃ ಪಾಂಡುರಂಗನೇ ಬಂದು ಇದು ಮಾಡಿ ಆ ನಂತರ
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.